ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಕಾರ್ಯ ಬಹಳ ಭರದಿಂದ ಸಾಗಿದೆ. ಬೇಗ ಪ್ರಗತಿ ಕೂಡ ಹಂತದಲ್ಲಿ ನಾವು ಇದ್ದೇವೆ. ಪ್ರತಿದಿನ ನಾವೀಗ ಎಲ್ಲ ಕಡೆ ಮಾನಿಟರ್ ಮಾಡ್ತಾ ಇದ್ದೀವಿ. ಎಲ್ಲ ಕಡೆ ಶಿಕ್ಷಕರನ್ನ ಮೇಲ್ವಿಚಾರಕರನ್ನಾಗಿ, ಗಣತಿದಾರರಾಗಿ ನಾವು ನೇಮಕ ಮಾಡಿದ್ದೀವಿ. ಅದಕ್ಕೆ ಒಂದೊಂದು ತಾಲೂಕು ಕೂಡ ನಾವು BOಗಳಿಗೆ ಜವಾಬ್ದಾರಿ ಕೊಟ್ಟು ಅದೆಲ್ಲ ಜವಾಬ್ದಾರಿ ತಗೊಂಡಿದ್ದಾರೆ. ನಾನು ಕೂಡ ಹುಣಸೂರು ತಾಲೂಕಿಗೆ ಹೋಗಿ ಅಲ್ಲಿ ಒಂದು ಸಮೀಕ್ಷೆ ಕಾರ್ಯ ನಡೀತಾ ಇರೋದನ್ನು ಕೂಡ ನಾನು ಗಮನಿಸಿದ್ದೀನಿ. ಅದು ಎಲ್ಲ ಕಡೆ ಉತ್ತಮವಾಗಿ ನಡೀತಾ ಇದೆ. ಕೆಲವು ಸಣ್ಣ ಪುಟ್ಟ ತಾಂತ್ರಿಕ ದೋಷಗಳು ಇತ್ತು ನಿನ್ನೆ, ಎಲ್ಲ ಸರಿಪಡಿಸಲಾಗಿದೆ. ಎಲ್ಲ ಕೂಡ ಸಮೀಕ್ಷೆ ಕಾರ್ಯ ಚೆನ್ನಾಗಿ ಉತ್ತಮವಾಗಿ ನಡೀತಾ ಇದೆ. ಕೂಡ ಎಲ್ಲರೂ ಭಾಗವಹಿಸಿದ್ದಾರೆ. 5184 ಬ್ಲಾಕ್ ಇಡೀ ಜಿಲ್ಲೆಯಲ್ಲಿದೆ. 4000 ಚಿಲ್ಲರೆ ಶಿಕ್ಷಕರನ್ನು ನಾವು ನಿಯೋಜನೆ ಮಾಡಿದ್ದೀವಿ. ಎಲ್ಲ ಕಡೆಯಲ್ಲೂ ಕೂಡ ಉತ್ತಮವಾಗಿ ಸಮೀಕ್ಷೆ ಕಾರ್ಯ ನಡೀತಾ ಇದೆ. ಎಲ್ಲ ಹಂತದಲ್ಲೂ ಕೂಡ ತಾಲೂಕು ಹಂತದಲ್ಲಿ ತಹಶೀಲ್ದಾರರು, ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಅದನ್ನು ಅವ್ರಿಗೇನು ಗೊಂದಲ ಇದೆ, ಆ ಗೊಂದಲವನ್ನು ಸರಿಪಡಿಸ್ತಾ ಇದ್ದಾರೆ. ಎಲ್ಲ ಕಡೆಯಲ್ಲೂ ಕೂಡ ಟೆಕ್ನಿಕಲ್ ಪರ್ಸನ್ ಕೂಡ ಇದ್ದಾರೆ. ಏನು ತೊಂದರೆ ಇಲ್ಲ. ಸಮೀಕ್ಷೆ ಕಾರ್ಯ ನಾವು 7ನೇ ತಾರೀಕು ಒಳಗಡೆ ಕಂಪ್ಲೀಟ್ ಮಾಡ್ತೀವಿ.